ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಸೊ ಸ್ಕೋರಿಂಗ್ ಪ್ಯಾಕೇಜಿಗೆ ಬೇಕಾದಂತಹ ಮೇನ್ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳು ನೀವು ತ್ರೀ ಡೇಸಿಂದ ಕಂಪ್ಲೀಟ್ ಎಲ್ಲವನ್ನ ವಿಜ್ಞಾನದಲ್ಲಿ ಬಂದಂಥ ಪ್ರತಿಯೊಂದು ಕಾನ್ಸೆಪ್ಟನ್ನು ರಿವೈಸ್ ಮಾಡ್ಕೊಂಡಿದ್ದೀರಾ. ಸೊ ಈಗ ನಿಮ್ಮ main target, so you have to score eighty out of eighty. So ನಿಮ್ಮ ಟಾರ್ಗೆಟು ಎಂಬತ್ತು ಅಂಕಗಳ ಕಡೆ ಇರ್ತದೆ. ಹಾಗಾಗಿ ಈ ಒಂದು ಟಾಪಿಕ್ಸ್ಗಳನ್ನು ನೀವು ಕಂಪಲ್ಸರಿ ನೀವು ನೋಡ್ಕೊಳ್ಳೇಬೇಕಾಗ್ತದೆ ಮತ್ತೊಮ್ಮೆ. ಯಾಕೆ ಅಂತ ಹೇಳಿದ್ರೆ ಸೊ ಇವುಗಳ ಮೇಲೇ ಡೆಫಿನೆಟ್ ಕ್ವಶನ್ಸ್ಗಳು ಬರ್ತವೆ. ಹಾಗಾಗಿ ಸೊ ಇವುಗಳನ್ನ ನೋಡೋದ್ರಿಂದ ನಿಮಗೆ ಯಾವೆಲ್ಲ ಪಾಯಿಂಟ್ಸ್ನ ಮತ್ತೆ ಇನ್ನೊಂದ್ಸರಿ ರೀಕಾಲ್ ಮಾಡ್ಬೋದು. ಏಕೆಂದರೆ ಸೊ ಸ್ಟಿಲ್ ನಿಮಗೆ ನಾಳೆ ಬೆಳಗ್ಗೆ ತನಕ ಟೈಮ್ ಇದೆ. ಹಾಗಾಗಿ ಇವುಗಳನ್ನೆಲ್ಲ ಒಂದು ಕಡೆಯಿಂದ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳಿ, ಸೊ ನಿಮಗೆ ಸ್ಕೋರ್ ಆಗ್ತದೆ ಒಂದು ಇವೆಲ್ಲ ಪಾಯಿಂಟ್ಸ್ಗಳನ್ನ ಗಮನ ಕೊಡೋದ್ರಿಂದ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ಉಪಯೋಗವನ್ನು ಪಡ್ಕೊಳ್ಳಿ. ಸೊ ಮೊದಲನೇದಾಗಿ ಸೊ ರ್ಯಾಂಡಮ್ ಆಗಿ ಎಲ್ಲ ಚಾಪ್ಟ್ರಿಂದಲೂ ತಗೊಂಡು ಪಾಯಿಂಟ್ಸನ್ನು ಹೇಳ್ತಾ ಹೋಗಿದ್ದೀನಿ ಮಕ್ಕಳ. ಸೊ ಕಾಂತೀಯ ಬಲರೇಖೆಗಳ ಲಕ್ಷಣಗಳು ಅದನ್ನು ಕಲ್ತ್ಕೋಬೇಕು, ಮತ್ತು ಅವು ಛೇದಿಸುವುದಿಲ್ಲ, ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಕಾಂತೀಯ ಬಲರೇಖೆಗಳ ಗುಣಗಳನ್ನು ಬರೀರಿ, ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ಬರೀರಿ ಅಂತಲೂ ಕೇಳ್ತಾರೆ. ಹಾಗಾಗಿ ಎರಡು ಅಂಕಕ್ಕೆ ಕೇಳಿದ್ರೆ ಸೊ ಅದನ್ನು ಬರೀರಿ, ಅಥವಾ ನಿಮಗೆ ಕಾರಣ ಕೊಡಿಗೆ ಕೇಳ್ಬೋದು, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ? ಸೊ ಹಾಗಾಗಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ ವಿದ್ಯುತ್ ಕಾಂತೀಯ ಪರಿಣಾಮದಿಂದ. Next overload. So overload ಎಂದರೇನು, ಹ್ರಸ್ವಮಂಡಲ ಎಂದರೇನು, ಸೊ ಅವುಗಳು ಉಂಟಾಗಲು ಕಾರಣಗಳೇನು. ಸೊ ಓವರ್ಲೋಡ್ ಕೇಳಿದ್ರು ಹ್ರಸ್ವಮಂಡಲ ಕೇಳಿದ್ರು ಸೊ ಎರಡೂ ಸಹ ಒಂದೇ ಕಾರಣಗಳಾಗಿರ್ತವೆ. ಸಜೀವ ತಂತಿ ತಟಸ್ಥ ತಂತಿ ಒಟ್ಟಿಗೆ ಸೇರಿದಾಗ ಓವರ್ಲೋಡ್ ಆಗ್ತದೆ, ಹ್ರಸ್ವಮಂಡಲನೂ ಆಗ್ತದೆ. ಮತ್ತು ಹಲವಾರು ಸಾಕೆಟ್ಗಳ ಹಲವಾರು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸೋದ್ರಿಂದಲೂ ಏನಾಗ್ತದೆ, ಹ್ರಸ್ವಮಂಡಲಗಳು ಉಂಟಾಗ್ತದೆ. ಸೊ ಹಾಗಾಗಿ ಪಾಯಿಂಟ್ಸ್ಗಳನ್ನು ಬರೀಲಿಕ್ಕೆ ಬಹಳ ಈಸಿ ಆಗ್ತದೆ ಮಕ್ಕಳ. ಸೊ ಎರಡನ್ನೂ ಸಹ ನೋಡ್ಕೊಳ್ಳಿ, ಯಾವ ರೀ ಅದು ಉಂಟಾಗಲು ಕಾರಣವೇನು. ನೆಕ್ಸ್ಟು ಬಲಗೈ ಹೆಬ್ಬೆರಳಿನ ನಿಯಮ ಮತ್ತು ಎಡಗೈ ಹೆಬ್ಬೆರಳಿನ ನಿಯಮ. ಸೊ ಎಡಗೈ ನಿಯಮ ಮತ್ತು ಬಲಗೈ ನಿಯಮ ಎರಡೂ ಸಹ ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸೊಲೆನಾಯ್ಡ್ ಬಗ್ಗೆ ನೋಡ್ಕೋಬೇಕಾಗ್ತದೆ ಮಕ್ಕಳ. ಸೊ ಸೊಲೆನಾಯ್ಡ್ ಎಂದರೇನು, ಸೊ ಅಲ್ಲೊಂದಷ್ಟು ಆ್ಯಕ್ಟಿವಿಟೀಸ್ ಕೊಟ್ಟಿದ್ದಾರೆ. ಸೊ ಎಡಗೈ ನಿಯಮದ ಪ್ರಯ ಅಲ್ಲೊಂದಷ್ಟು ಪ್ರಯ ಅವುಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಎಡಗೈ ನಿಯಮದ ಪ್ರಯೋಗವನ್ನು ನೋಡ್ಕೊಳ್ಳಿ. ಅದರಲ್ಲಿ ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳ ಪ್ರಯೋಗ. ಸೊ ಎರಡರಲ್ಲಿ ಒಂದು ಬರ್ಬೋದು ಮಕ್ಕಳ, ಎರಡರಲ್ಲಿ ಯಾವ್ದಾದ್ರು ಒಂದು ಒಂದು ಎಡಗೈ ನಿಯಮದ ಪ್ರಯೋಗ ಬರ್ಬೋದು, ಅಥವಾ ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳ ಪ್ರಯೋಗ, ಎರಡರಲ್ಲಿ ಯಾವುದಾದ್ರೂ ಒಂದು ಬರ್ಬೋದು. ಸೊ ಹಾಗಾಗಿ ಅವುಗಳನ್ನು ನೋಡ್ಕೊಳ್ಳಿ. ಸೊ ನಿಮಗೆ ಇಲ್ಲಿ ಕೊಡ್ತಿರೋವಂಥವು ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಇದನ್ನು ಕಾನ್ಸಂಟ್ರೇಟ್ ಮಾಡೋದನ್ನು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಆರನೇ ಪಾಯಿಂಟ್ಸ್ ಬಂದು ಪ್ರತಿಫಲನದ ನಿಯಮಗಳು. ಬೆಳಕು ಪಾಠಕ್ಕೆ ಬಂದರೆ ಪ್ರತಿಫಲನದ ನಿಯಮಗಳನ್ನು ನೋಡ್ಕೊಳ್ಳಿ. ಸೊ ಪ್ರತಿಫಲನದಾದರೂ ನೋಡ್ಕೋಬೋ ಬರ್ಬೋದು ಅಥವಾ ವಕ್ರೀಭವನದಾದರೂ ಬರ್ಬೋದು. ಯಾಕೆಂದರೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳಲ್ಲಿ ಹೆಚ್ಚಾಗಿ ಇವನ್ನ ಕೇಳಿದ್ದಾರೆ, ಹಾಗಾಗಿ ನಾನು ಇದನ್ನ ಕೊಡ್ತಾ ಇರೋದು. ಸೊ ಬೆಳಕಿನ ಪ್ರತಿಫಲನದ ನಿಯಮ ಮತ್ತು ವಕ್ರೀಭವನದ ನಿಯಮ ಎರಡನ್ನೂ ಸಹ ನೋಡ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಎರಡೆರಡು ನಿಯಮಗಳಿದ್ದಾವೆ. ನೆಕ್ಸ್ಟ್ ವಕ್ರೀಭವನದ ಸೂಚ್ಯಾಂಕ.
ಸೊ ಅದನ್ನು ನೋಡ್ಕೊಳ್ಳಿ. ಮತ್ತು ನಿಮಗೆ ಏನು ಮಾಡ್ತಾರೆ, ಕೆಲವೊಂದು ಗಾಳಿ ಅಥವಾ ಯಾವ್ದಾದ್ರು ಮಾಧ್ಯಮಗಳನ್ನ ಕೊಟ್ಬಿಟ್ಟು ಸೊ ಇದು ಲಂಬದ ಕಡೆಗೆ ಬಾಗ್ತದ ಅಥವಾ ಲಂಬದಿಂದ ದೂರ ಹೋಗ್ತದ, ಸೊ ಆ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ ಮಕ್ಕಳ. ಹಾಗಾಗಿ ಅದನ್ನು ಸಹ ನೀವು ನೋಡ್ಕೋಬೇಕು. ವಕ್ರೀಭವನ ಸೂಚ್ಯಾಂಕದ ಮೇಲೆ ಕೇಳ್ತಾರೆ. ಸೊ ಇದು ಲಂಬದ ಕಡೆಗೆ ಬಾಗ್ತದ, ಲಂಬದಿಂದ ದೂರಕ್ಕೆ ಬಾಗ್ತದ ಅಂತ, ಅದು ಒಂದು ಕಾನ್ಸೆಪ್ಟ್. ನೆಕ್ಸ್ಟ್ ಮಸೂರದ ಸಾಮರ್ಥ್ಯ ಎಂದರೇನು, ಸೊ ಅದನ್ನು ನೋಡ್ಕೊಳ್ಳಿ. P is equals to one divided by F. So ಅದರ ಸೂತ್ರ, ಸೊ ಅದನ್ನು ಸ ಮಸೂರದ ಸಾಮರ್ಥ್ಯ ಕಲಿ ಕಂಡುಹಿಡಿಯಲಿಕ್ಕೆ ಬಳಸ್ತೀವಿ. ಅದರ ಏಕಮಾನ ಡಯಾಪ್ಟರ್ ಆಗಿರ್ತದೆ. ಸೊ ಅದಷ್ಟನ್ನು ನೀವು ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಒಂಬತ್ತನೇ ಕಾನ್ಸೆಪ್ಟ್ ಬಂದು ಯಾವುದಂದರೆ, ಸೊ ಬೆಳಕಲ್ಲಿ ನಿಮಗೆ ರೇಖಾಚಿತ್ರ ವೆರಿ ಇಂಪಾರ್ಟೆಂಟ್. ಸೊ ರೇಖಾಚಿತ್ರಗಳಲ್ಲಿ ನಿಮಗೆ ಟೂ ಎಫ್ನಿಂದ ಆಚೆ, ಟೂ ಎಫ್ನಲ್ಲಿ ಟೂ ಎಫ್ ಒನ್ ಮತ್ತು ಎಫ್ ಒನ್ಗಳ ನಡುವೆ ಆ ರೇಖಾಚಿತ್ರಗಳನ್ನು ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ ಮಕ್ಕಳು. ಸೊ ಸ್ವಭಾವವನ್ನು ಕಲ್ತ್ಕೋಬೇಕು ಮತ್ತು ಪ್ರತಿಬಿಂಬದ ಸ್ಥಾನ ಎರಡೂ ಸಹ ಕಲ್ತ್ಕೋಬೇಕು. ಯಾಕೆಂದರೆ ರೇಖಾಚಿತ್ರಕ್ಕೆ ಒಂದು ಅಂಕ ಇರ್ತದೆ, ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಕ್ಕೆ ಅರ್ಧ ಅರ್ಧ ಅಂಕಗಳು. ಒಟ್ಟಾರೆ ಈ ಒಂದು ಪ್ರಶ್ನೆಗೆ ಮೂರು ಅಂಕ ಇರ್ತದೆ ಮಕ್ಕಳ. ಹಾಗಾಗಿ ನೀವು ಈ ರೇಖಾಚಿತ್ರ ಕಂಪಲ್ಸರಿ ಕ್ವಶನ್ಸ್ ನೋಡ್ಕೋಬೇಕು. ನೆಕ್ಸ್ಟ್ ಕಣ್ಣಿನ ಹೊಂದಾಣಿಕೆ ಎಂದರೇನು, ಅದು ಸಹ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಅದರ ನೆಕ್ಸ್ಟ್ ಅದರಲ್ಲಿ ಕಾನ್ಸೆಪ್ಟಲ್ಲಿ ಸಮೀಪ ದೃಷ್ಟಿ, ದೂರದೃಷ್ಟಿ ಎಂದರೇನು ಅಥವಾ ಪ್ರೆಸ್ಬಯೋಪಿಯಾ. ಸೊ ಇವು ಮೂರರಲ್ಲಿ ಯಾವುದನ್ನಾದ್ರೂ ಕೇಳ್ತಾರೆ ಮಕ್ಕಳು. ಸಮೀಪನಾದರೂ ಕೇಳ್ಬೋದು, ದೂರನಾದರೂ ಕೇಳ್ಬೋದು. ಸೊ ನಿಮಗೆ ಚಿತ್ರ ಕೊಟ್ಬಿಟ್ಟಾದರೂ ಕೇಳ್ಬೋದು, ಅಥವಾ ಡೈರೆಕ್ಟಾಗಿ ಸಮೀಪ ದೃಷ್ಟಿ ಎಂದರೇನು, ಇದು ಉಂಟಾಗಲು ಕಾರಣವೇನು, ಇದನ್ನು ಯಾವ ರೀತಿ ಪರಿಹರಿಸ್ತೀರಾ. ಸೊ ಹಾಗಾಗಿ ಎರಡೂ ಕಾನ್ಸೆಪ್ಟು ವೆರಿ ಇಂಪಾರ್ಟೆಂಟ್. ಸಮೀಪ ದೃಷ್ಟಿ ಅಂತ ಹೇಳಿದ್ರೆ ದೂರದಲ್ಲಿರುವ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ, ದೂರದೃಷ್ಟಿ ಅಂತ ಹೇಳಿದ್ರೆ ಹತ್ತಿರದಲ್ಲಿರುವ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ. ಸೊ ಯಾಕೆ, ಯಾವ ಕಾರಣ ಮತ್ತು ಅದನ್ನು ಸರಿಪಡಿಸಲು ಯಾವ ಮಸೂರಗಳನ್ನ ಬಳಸ್ತೀವಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ನಕ್ಷತ್ರಗಳು ಮಿನುಗುತ್ತವೆ ಏಕೆ, ವೆರಿ ಇಂಪಾರ್ಟೆಂಟ್. ಕಾಮನ ಬಿಲ್ಲು ಹೇಗೆ ಉಂಟಾಗ್ತದೆ ಅದು ಸಹ ನೋಡ್ಕೊಳ್ಳಿ. ಸೊ ಇವೆರಡು ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಕೇಳ್ತಾರೆ. ಗ್ರಹಗಳು ಏಕೆ ಮಿನುಗುವುದಿಲ್ಲ, ಸೊ ಅಥವಾ ಆಸ್ಟ್ರೋನಾಟ್ಸ್ಗಳಿಗೆ ಆಕಾಶ ಕಪ್ಪಾಗಿ ಕಾಣಿಸ್ತದೆ ಏಕೆ, ಆ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಬೆಳಕಿನ ರೋಹಿತ ಅಥವಾ ವರ್ಣ ವಿಭಜನೆ ಎಂದರೇನು, ಸೊ ಟೆಂಡಾಲ್ ಪರಿಣಾಮ, ಇವುಗಳನ್ನ ಬೆಳಕಿನ ರೋಹಿತ ಅಂದರೆ ಒಂದು ಅಂಕಕ್ಕೆ ಕೇಳುವ ಸಾಧ್ಯತೆಗಳಿರ್ತದೆ, ನೋಡ್ಕೊಳ್ಳಿ. ನೆಕ್ಸ್ಟು ರಾಸಾಯನಿಕ ಕ್ರಿಯೆಗಳಿಗೆ ಬಂದರೆ ಉತ್ಕರ್ಷಣೆ, ಅಪಕರ್ಷಣೆಯ ವ್ಯಾಖ್ಯೆಗಳು ಮತ್ತು ಉದಾಹರಣೆಗಳು. ಸೊ ಕೇಳ್ಬೋದು ಈಗ zinc copper oxide plus copper gives to copper plus carbon monoxide. So ಅದರಲ್ಲಿ ಉತ್ಕರ್ಷಣೆಗೊಂಡಿರೋದು ಯಾವುದು, ಅಪಕರ್ಷಣೆಗೊಂಡಿರೋದು ಅದು, ಆ ರೀತಿನಾದರೂ ಕೇಳ್ಬೋದು, ಅಥವಾ ಉತ್ಕರ್ಷಣೆ ಅಪಕರ್ಷಣೆಯ ವ್ಯಾಖ್ಯಾನಗಳನ್ನು ಸಹ ಕೇಳ್ಬೋದು, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಸಂರಕ್ಷಣಾ ಅಂದ್ರೇನು, ಅದನ್ನು ಯಾವ ರೀತಿ ತಡೆಗಟ್ಟುವಿಕೆ, ಅದನ್ನು ನೋಡ್ಕೋಬೇಕಾಗ್ತದೆ. ಮತ್ತು ಈ ಪಾಠದಲ್ಲಿ ನೀವು ಮೇನ್ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ರಾಸಾಯನಿಕ ಸಮೀಕರಣಗಳು. ಸೊ ಮೂರು ಅಂಕಗಳಿಗೆ ಬಂದೇ ಬರ್ತದೆ, ಹಾಗಾಗಿ ಸರಿದೂಗಿಸಿ ಬರೆಯುವುದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೀರಿನ ವಿದ್ಯುತ್ ವಿಭಜನಾ ಚಿತ್ರವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯ ಚಿತ್ರ. ಸೊ ಒಟ್ಟಾರೆ ಹನ್ನೆರಡು ಅಂಕಗಳಿಗೆ ನಿಮಗೆ ಚಿತ್ರ ಬರೋದ್ರಿಂದ ಕಂಪ್ಲೀಟಾಗಿ ಹನ್ನೆರಡು ಅಂಕಗಳಿಗೆ ಯಾವೆಲ್ಲ ಚಿತ್ರಗಳು ಆಲ್ರೆಡಿ ಗೊತ್ತಿದೆ ನಿಮಗೆ, ಸೊ ಹಾಗಾಗಿ ಅದಷ್ಟನ್ನು ನೀವು ಕಾನ್ಸಂಟ್ರೇಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಸೊ ಈ ಪಾಠಕ್ಕೆ ಬಂದರೆ ನಮಗಲ್ಲಿ ಲವಣಗಳಿದ್ದಾವೆ, ಹೌದಲ್ವಾ? ಸೊ ಎಲ್ಲ ಲವಣಗಳ ಅಣುಸೂತ್ರ ಮತ್ತು ರಾಸಾಯನಿಕ ಹೆಸರು ಮತ್ತು ಉಪಯೋಗ ಅದಷ್ಟನ್ನು ನೀವು ಕಲ್ತ್ಕೋಬೇಕು, ಮಿಸ್ ಮಾಡೋಂಗಿಲ್ಲ. ಸೊ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಕೇಳುವ ಸಾಧ್ಯತೆಗಳಿದ್ದಾವೆ, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ತಟಸ್ಥೀಕರಣ ಮತ್ತು ಉದಾಹರಣೆ. ಸೊ ತಟಸ್ಥೀಕರಣ ಅಂದರೆ ಏನು? ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡು ವರ್ತಿಸಿ ನೀರು ಲವಣವನ್ನು ಉಂಟು ಮಾಡೋದಕ್ಕೆ ತಟಸ್ಥೀಕರಣ ಅಂತ ಹೇಳಿ ಕರಿತೀವಿ. ಉದಾಹರಣೆಯನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಉಭಯಧರ್ಮೀಯ ಆಕ್ಸೈಡ್ಗಳೆಂದರೇನು, ಉದಾಹರಣೆ ಕೊಡಿ. ಸೊ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಕಾಪರ್ ಆಕ್ಸೈಡ್, ಜಿಂಕ್ ಎಸ್ ಅವೆರಡು ಬರ್ತವೆ ಮಕ್ಕಳ. ನೆಕ್ಸ್ಟು ಸಾಬೂನು ಹೇಗೆ ಸ್ವಚ್ಛಗೊಳಿಸುತ್ತದೆ ಅದರ ಪ್ರಕ್ರಿಯೆಗಳನ್ನು ನೋಡ್ಕೊಳ್ಳಿ. ರಸ್ ಆಗಲೇ ಹೇಳಿದೆ ರಾಸಾಯನಿಕ ಕ್ರಿಯೆಯ ವಿಧಗಳು ಮತ್ತು ಉದಾಹರಣೆ, ನಾಲ್ಕು ರಾಸಾಯನಿಕ ಕ್ರಿಯೆಯ ವಿಧಗಳನ್ನು ನೋಡ್ಕೊಳ್ಳಿ. ರಾಸಾಯನಿಕ ವಿಭಜನೆ, ರಾಸಾಯನಿಕ ಸ್ಥಾನಪಲ್ಲಟ, ರಾಸಾಯನಿಕ ದ್ವಿಸ್ಥಾನಪಲ್ಲಟ. ನೆಕ್ಸ್ಟ್ ಮೂ ನಾಲ್ಕನ್ನು ಸಹ ನೀವು ರಾಸಾಯನಿಕ ವಿಭಜನೆ, ರಾಸಾಯನಿಕ ಸಂಯೋಗ. ಸೊ ಈ ನಾಲ್ಕನ್ನು ನೋಡ್ಕೊಂಡು ಅದರ ಉದಾಹರಣೆಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ರಾಸಾಯನಿಕ ಸಮೀಕರಣಗಳು ವೆರಿ ಇಂಪಾರ್ಟೆಂಟ್. ಮತ್ತು ಅದೇ ಪಾಠದಲ್ಲಿ ನಿಮಗೆ ರಾಸಾಯನಿಕ ಕ್ರಿಯೆಗಳಲ್ಲಿ ಅಂತರುಷ್ಣಕ ಮತ್ತು ಬಹಿರುಷ್ಣಕ ಕ್ರಿಯೆ ಎಂದರೇನು ಉದಾಹರಣೆಗಳು. And very important P H ಮೌಲ್ಯ, ಆಮ್ಲ ಪ್ರತ್ಯಾಮ್ಲ ಲವಣಗಳಿಗೆ ಬಂದರೆ ಹತ್ತತ್ರ ನಿಮಗೆ ಮೂರು ಅಂಕಕ್ಕೆ ಪಿ ಎಚ್ ಮೌಲ್ಯದ ಮೇಲೆ ಕೇಳುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಪಿ ಎಚ್ ಮೌಲ್ಯವನ್ನು ಕಂಪ್ಲೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಝೀರೋ ಟು ಸೆವೆನ್ ಇದ್ದರೆ ಆಮ್ಲೀಯ, ಸೆವೆನಿಂದ ಫೋರ್ಟೀನ್ ಇದ್ದರೆ ಪ್ರತ್ಯಾಮ್ಲೀಯ. ಪ್ರತ್ಯಾಮ್ಲೀಯ ಅಂದರೆ ಓ ಎಚ್ ಮೈನಸ್ ಅಯಾನುಗಳು ಹೆಚ್ಚಾಗಿರ್ತವೆ, ಆಮ್ಲ ಅಂದರೆ ಹೆಚ್ ಪ್ಲಸ್ ಅಯಾನುಗಳು. ಹಾಗಾಗಿ ಸೆವೆನಿಂದ ಕೆಳಗೆ ಎಚ್ ಪ್ಲಸ್, ಸೆವೆನಿಂದ ಮೇಲೋದರೆ ಓ ಎಚ್ ಮೈನಸ್ ಅಯಾನುಗಳು ಇರ್ತವೆ. ಹಾಗಾಗಿ ಅದಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಶಿಸುವಿಕೆ ಎಂದರೇನು, ರೆಡಾಕ್ಸ್ ಕ್ರಿಯೆ ಎಂದರೇನು. ರೆಡಾಕ್ಸ್ ಅಂದರೆ ಒಂದು ಸ ಸಮೀಕರಣ, ಒಂದು ಕ್ರಿಯೆ ಜರುಗುವಾಗ ಉತ್ಕರ್ಷಿಸಲ್ಪಟ್ಟದ್ದು ಅಪಕರ್ಷಿಸಲ್ಪಟ್ಟದ್ದು ಎರಡೂ ಒಟ್ಟಿಗೆ ಆದರೆ ಅದನ್ನು ರೆಡಾಕ್ಸ್ ಕ್ರಿಯೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಲೋಹಗಳು ಅಲೋಹಗಳಿಗೆ ಬಂದರೆ ಲೋಹ ಮತ್ತು ಅಲೋಹಗಳ ಭೌತ ಮತ್ತು ರಾಸಾಯನಿಕ ಗುಣಗಳು, ಅಲ್ಲಿ ಕ್ರಿಯಾಶೀಲತೆ ಸರಣಿ ಇದೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಥರ್ಮೈಟ್ ಕ್ರಿಯೆ ಎಂದರೇನು, ಕಾಯಿಸುವಿಕೆ, ಉರಿಯುವಿಕೆ, ಸೊ ಅವೆಲ್ಲವನ್ನು ನೀವು ಇದು ನೋಡ್ಕೋಬೇಕಾಗ್ತದೆ. ತದನಂತರ ಮಿಶ್ರಲೋಹ ಎಂದರೇನು, ಅದರ ಘಟಕಗಳು ನಮಗೆ ನಾಲ್ಕರಿಂದ ಐದು ಮಿಶ್ರಲೋಹಗಳಿವೆ, ಅದರ ಘಟಕಗಳ ಮತ್ತು ಅದನ್ನು ಏನಕ್ಕೆ ಬಳಸ್ತೀವಿ ಅದನ್ನು ಸಹ ನೋಡ್ಕೊಳ್ಳಿ, ಅದ್ರ ಮೇಲೆ ಕೇಳುವ ಕೇಳ್ತಾರೆ. ನೆಕ್ಸ್ಟ್ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಿಗೆ ಬಂದರೆ ಅಣುಸೂತ್ರಗಳಿದ್ದಾವೆ, ತುಂಬ ಅಣುಸೂತ್ರಗಳಿದ್ದಾವೆ ಅಲ್ಲಿ ಮಕ್ಕಳ. ಸಾಮಾನ್ಯ ಅಣುಸೂತ್ರನೂ ಇದೆ, ಅಣುಸೂತ್ರಗಳಿದ್ದಾವೆ, ಆಲ್ಕೇನ್, ಆಲ್ಕೀನ್, ಆಲ್ಕೈನ್. ಸೊ ಕಂಪ್ಲೀಟಾಗಿ ಅವುಗಳ ರಚನಾ ವಿನ್ಯಾಸವನ್ನು ನೀವು ಮಿಸ್ ಮಾಡೋ ಹಾಗೆ ಇಲ್ಲ ಮಕ್ಕಳು, ಎಲ್ಲ ರಚನಾ ವಿನ್ಯಾಸ ಕಲ್ತ್ಕೊಳ್ಳಿ. ಚುಕ್ಕಿ ವಿನ್ಯಾಸಗಳಿದ್ದಾವೆ, ಅವನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ರಿಯಾ ಗುಂಪುಗಳು ಯಾವ್ಯಾವ ಇದ್ದಾವೆ, ಆಲ್ಕೋಹಾಲ್ ಇದೆ, ಕೀಟೋನ್ ಇದೆ, ಆಲ್ಡಿಹೈಡ್ ಇದೆ, ಕಾರ್ಬಾಕ್ಸಿಲಿಕ್ ಆಸಿಡ್ಸ್ ಇದೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಕೆಟನೀಕರಣ ಎಂದರೇನು, ಮತ್ತು ಅಲ್ಲಿ ರಚನಾ ಸಮಾಂಗಿಗಳು ತುಂಬ ಬಾರಿ ಕೇಳೋವಂಥದ್ದು ನಿಮಗೆ ರಚನಾ ಸಮಾಂಗಿಗಳು. ಹಾಗಾಗಿ ರಚನಾ ಸಮಾಂಗಿಗಳಿಗೆ ಹೆಚ್ಚು ಕಾನ್ಸಂಟ್ರೇಷನನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ವಿದ್ಯುತ್ ಶಕ್ತಿ ಪಾಠಕ್ಕೆ ಬಂದರೆ ನಿಯಮಗಳು ನಿಮಗೆ ಗೊತ್ತಿದೆ, ಓಮ್ನ ನಿಯಮ ಇದೆ, ಮತ್ತು ರೋಧ ಅವಲಂಬಿಸಿರುವ ಅಂಶಗಳನ್ನು ಕಲ್ತ್ಕೊಳ್ಳಿ. ಫ್ಯೂಸ್ ಮತ್ತು ಗೃಹ ಬಳಕೆ ವೈರಿಂಗ್ನ ಕಾರ್ಯಗಳು, ಸೊ ಇವುಗಳನ್ನು ನೀವು ಅದನ್ನು ನೋಡ್ಕೋಬೇಕಾಗ್ತದೆ ಗೃಹ ಬಳಕೆಯಲ್ಲಿ. ನೆಕ್ಸ್ಟ್ ಅದರಲ್ಲೇ ಬಂದರೆ ಸಮಾಂತರ ಮತ್ತು ಸರಣೀಕೃತ ಜೋಡಣೆಯಲ್ಲಿ ವ್ಯತ್ಯಾಸಗಳನ್ನು ನೋಡ್ಕೊಳ್ಳಿ. ಸೊ ಗೃಹ ಬಳಕೆಯಲ್ಲಿ ನಾವು ಸಮಾಂತರ ಜೋ ಸರಳೀಕೃತ ಜೋಡಣೆಗಿಂತ ಸಮಾಂತರ ಜೋಡಣೆಯನ್ನು ಹೆಚ್ಚಾಗಿ ಬಳಸ್ತೇವೆ ಏಕೆ? ಸೊ ಈ ಎಲ್ಲ ರೀತಿಯ ಪ್ರಶ್ನೆಗಳು ಬರ್ತವೆ. ಜೌಲ್ನ ಉಷ್ಣೋತ್ಪಾದನಾ ನಿಯಮ ಇದೆ. ಸೊ ಅದ್ರ ಮೇಲೆ ಲೆಕ್ಕಗಳು ಸಹ ಕೇಳುವ ಸಾಧ್ಯತೆಗಳಿರ್ತವೆ. ಲೆಕ್ಕಗಳನ್ನು ಮಿಸ್ ಮಾಡ್ಕೋಬೇಡಿ. ಸೊ ಇದಿಷ್ಟನ್ನು ನೀವು ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಿ ಕೆಮಿಸ್ಟ್ರಿ ಮತ್ತು ಫಿಸಿಕ್ಸಿಂದ. ಸೊ ಇದಕ್ಕೆ ಬಂದರೆ ಜೀವಶಾಸ್ತ್ರಕ್ಕೆ ಬಂದರೆ ಗ್ಲೂಕೋಸ್ ವಿಭಜನೆಯ ವಿವಿಧ ಪ್ರಕ್ರಿಯೆಗಳನ್ನು ನೋಡ್ಕೊಳ್ಳಿ. ಪರಾವರ್ತಿತ ಕ್ರಿಯೆ ಅದನ್ನು ಸಹ ನೋಡ್ಕೊಳ್ಳಿ. ಅನುವರ್ತನ ಚಲನೆಗಳು, ಸೊ ದ್ಯುತಿ ಅನುವರ್ತನೆ, ಜಲಾನುವರ್ತನೆ, ತದನಂತರ ಗುರುತ್ವಾನುವರ್ತನೆ, ರಾಸಾಯನಿಕ ಅನುವರ್ತನೆ, ಅವೆಲ್ಲವುಗಳನ್ನ ಉದಾಹರಣೆ ಸಮೇತ ನೋಡ್ಕೊಳ್ಳಿ. ಲಿಂಗ ನಿರ್ಧರಣೆ, ಮಾನವರಲ್ಲಿ ಲಿಂಗ ನಿರ್ಧರಣೆನ ಯಾವ ರೀತಿ ನಿರ್ಧರಿಸಲಾಗ್ತದೆ ಆ ಪ್ರಶ್ನೆ. ನೆಕ್ಸ್ಟ್ ಅನುವಂಶತೆಗೆ ಬಂದರೆ ಚಕ್ಕರ್ ಬೋರ್ಡ್ಗಳು, ದ್ವಿತಳೀಕರಣ ಮತ್ತು ಏಕತಳೀಕರಣದಲ್ಲಿ ಯಾವ ರೀತಿ ಚಕ್ಕರ್ ಬೋರ್ಡನ್ನು ಬರೆಯುವಂಥದ್ದು, ಜಿನೋಟೊಪಿಕ್ ರೇಷೋ ಮತ್ತು ಫಿನೋಟೊಪಿಕ್ ರೇಷೋ, ವ್ಯಕ್ತರೂಪದ ಅನುಪಾತಗಳನ್ನು, ಜೀನ್ ನಮೂನೆ ಅನುಪಾತ ಮತ್ತು ವ್ಯಕ್ತರೂಪದ ಅನು ಅನುಪಾತಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಗರ್ಭ ನಿರೋಧಕದ ವಿಧಾನಗಳು ಯಾವ್ಯಾವು ಅದು ಸಹ ಇಂಪಾರ್ಟೆಂಟು. ನೆಕ್ಸ್ಟ್ ರಚನಾರೂಪಿ ಮತ್ತು ಕಾರ್ಯಾನುರೂಪಿ ಅಂಗಗಳು, ಸಸ್ಯ ಹಾರ್ಮೋನುಗಳು, ಸೊ ಅವುಗಳನ್ನು ನೋಡ್ಕೊಳ್ಳಿ. ನಾಲ್ಕು ಆಮ್ಲಗಳಿದ್ದಾವೆ, ಆಪ್ಸಿಕ್ ಆಮ್ಲ, ಆಕ್ಸಿನ್, ನೆಕ್ಸ್ಟು ಜಿಬರ್ಲಿನ್, ಸೊ ಇವುಗಳನ್ನು ಸೈಟೋಕಿನ್, ಸೊ ಇವುಗಳನ್ನ ನೋಡ್ಕೊಳ್ಳಿ. ಮಾನವರಲ್ಲಿರುವ ಹಾರ್ಮೋನುಗಳು ಮತ್ತು ಅವುಗಳ ಕಾರ್ಯಗಳು. ನೆಕ್ಸ್ಟ್ ಆಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ವಿಧಗಳು, ಸೊ ಅದನ್ನು ನಡೆಸುವಂತಹ ಜೀವಿಗಳು ನಮಗೆ ಗೊತ್ತಿದೆ, ದ್ವಿದಳನ, ಬಹುವಿದಳನ, ತುಂಡರಿಕೆ, ಕೋಶ ವಿಭಜನೆ. ಸೊ ಇವುಗಳೆಲ್ಲವನ್ನು ನೀವು ನೋಡ್ಕೊಳ್ ನೋಡ್ಕೋಬೇಕಾಗ್ತದೆ ಮಕ್ಕಳು, ಯಾವ್ದು ಬೇಕಾದರೂ ಅವರು ಕೇಳ್ತಾರೆ. ನೆಕ್ಸ್ಟು ನಮ್ಮ ಪರಿಸರಕ್ಕೆ ಬಂದರೆ ಓಝೋನ್ ಉಂಟಾಗುವಿಕೆ ಮತ್ತು ಶಿಥಿಲೀಕರಣ, ಜೈವಿಕ ವಿಘಟನೆಗೆ ಒಳಗಾಗುವ ಮತ್ತು ಒಳಗಾಗದ ವಸ್ತುಗಳು, ಸೊ ಅದರ ಮೇಲೆ ಕೇಳುವ ಸಾಧ್ಯತೆಗಳಿರ್ತವೆ. ನೆಕ್ಸ್ಟ್ ಎಲ್ಲ ನಿಯಮಗಳನ್ನು ಕಲ್ತ್ಕೊಳ್ಳಿ. ಪ್ರತಿಯೊಂದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುವ ಎಲ್ಲ ನಿಯಮಗಳನ್ನು ಕಲ್ತ್ಕೊಳ್ಳಿ. ಎಲ್ಲದರ ಉಪಯೋಗಗಳು, ವ್ಯತ್ಯಾಸಗಳು, ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟ, ಮತ್ತು ಅಪಧಮನಿಗಳು, ಅಪಧಮನಿ ಅಭಿಧಮನಿಗಿರುವ ವ್ಯತ್ಯಾಸ, ಸೊ ಎಲ್ಲವನ್ನು ನೋಡ್ಕೊಳ್ಳಿ. ಮತ್ತು ಹೆಚ್ಚಾಗಿ ನಿಮಗೆ ಕರುಳಿನ ಸಣ್ಣ ಕರುಳಿನ ಇಲ್ಲಿ ಜೀರ್ಣಕ್ರಿಯೆ ಯಾವ ರೀತಿ ನಡೀತದೆ ಅದನ್ನು ಕೇಳ್ತಾ ಇದ್ದಾರೆ. ಮತ್ತು ಇಮ್ಮಡಿ ರಕ್ತ ಪರಿಚಲನೆಯ ಪ್ರಾಮುಖ್ಯತೆ ಏನು, ಸೊ ಅದನ್ನು ತುಂಬ ಬಾರಿ ಕೇಳ್ತಾರೆ. ಝೈಲಮ್ ಮತ್ತು ಫ್ಲೋಯಮ್ ಅವುಗಳ ವ್ಯತ್ಯಾಸ, ಅವುಗಳ ಕಾರ್ಯಗಳು, ಸೊ ಸಂಪೂರ್ಣವಾಗಿ ಇವೆಲ್ಲವನ್ನು ನೋಡ್ಕೊಳ್ಳಿ. ವೈಜ್ಞಾನಿಕ ಕಾರಣಗಳನ್ನು ನೋಡ್ಕೊಳ್ಳಿ, ಸೂತ್ರಗಳು, ಲೆಕ್ಕಗಳು, ಸೊ ಪ್ರತಿಯೊಂದು ಇದೆಲ್ಲ ಕಾನ್ಸೆಪ್ಟ್. ಮತ್ತು ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗಿದ ಕ್ರಮಗಳ ಅನುಕ್ರಮವಾಗಿ ಬರೀಲಿಕ್ಕೆ ಕೇಳ್ತಾರೆ, ರಾಸಾಯನಿಕ ಸಮೀಕರಣವನ್ನು ಬರೀಲಿಕ್ಕೆ ಕೇಳ್ತಾರೆ. ಸೊ ಆ ಪ್ರಶ್ನೆಗಳು, ಮಾನವನ ಮೆದುಳಿನ ಚಿತ್ರವನ್ನು ಕೇಳಲಿಲ್ಲ ಅಂತ ಹೇಳಿದರೆ ಹೆಚ್ಚಾಗಿ ಮಾನವನ ಮೆದುಳಿನ ಭಾಗಗಳ ಕಾರ್ಯಗಳನ್ನ ಕೇಳ್ತಾರೆ. ಮೆಡುಲಾ ಆಬ್ಲಾಂಗೇಟ, ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಫಾನ್ಸ್, ಸೊ ಅವುಗಳೆಲ್ಲ ಕಾರ್ಯಗಳನ್ನ ಕೇಳ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ. ಸೊ ಒಟ್ಟಾರೆ ಎಲ್ಲವನ್ನ ಒಂದ್ಸರಿ ನೀವು ರಿವೈಸನ್ನು ಮಾಡ್ಕೊಳ್ಳಿ ಮಕ್ಕಳ. ಹಾಗಾಗಿ ಬಹಳ ಯೂಸ್ಫುಲ್ ಆಗ್ತದೆ. ಇವೆಲ್ಲವನ್ನ ಒಂದು ಸಾರಿ ನೀವು ಚೆಕ್ ಮಾಡ್ತಾ ಹೋಗಿ, ನಾನು ಕಲ್ತಿದ್ದೀನಾ, ಸೊ ಕಲ್ತಿರೋದು ನೆನಪಿದೆಯಾ ಅಂತ ಒಂದು ಸರಿ ಕ್ರಾಸ್ ಚೆಕ್ ಮಾಡಿಕೊಂಡ್ರೆ ನಾಳೆ ಬರೆಯೋ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಇನ್ನೂ ಸಹ ಸಮಯ ಇದೆ, ಮೀರೋಗಿಲ್ಲ. ಸೊ ಒಂದು ಸರಿ ಚೆಕ್ ಮಾಡೋದ್ರಿಂದ ನಿಮಗೂ ಸಹ ಯೂಸ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.